ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಬನವಾಸಿಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರ ಪ್ರಾಯೋಜಿತ ಕೃಷಿ ಪರಿಕರ ಹಾಗೂ ಸಹಾಯಧನ ಯೋಜನೆಯ ವಿವಿಧ ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಿಸಲಾಯಿತು. ಶಾಸಕ ಶಿವರಾಮ್ ಹೆಬ್ಬಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಫಲಾನುಭವಿ ರಾಜಶೇಖರ್, ಕೃಷಿ ಇಲಾಖೆಯ ಮೂಲಕ ಬಿತ್ತನೆ ಬೀಜಗಳನ್ನು ವಿತರಿಸುತ್ತಿರುವುದು ಅನುಕೂಲವಾಗಿದೆ ಎಂದರು.
ಒಳ್ಳೆ ಚೆನ್ನಾಗಿ ಆತು, ಯಾವುದೇ ಆತು ತಾಪತ್ರೆ ಇಲ್ದಂಗೆ ಅನುದಾನ ಅದು ಔಷಧಿ ಕೊಟ್ಟರು, ಒಂದು ಪ್ಯಾಕೆಟ್ ಭತ್ತ ಕೊಟ್ಟಿದ್ರು. ರಾಜಶೇಖರ್ ಬಂಗಾರಪ್ಪ ಕೊಟ್ಟರು ಕಡಲೆ.
ಮತ್ತೋರ್ವ ಫಲಾನುಭವಿ ಹನುಮೇಶ ಕಲಕರಡಿ, ಸರ್ಕಾರದ ಯೋಜನೆಯಿಂದ ಪವರ್ ಟಿಲ್ಲರ್ ಒದಗಿಸಲಾಗಿದ್ದು ರೈತರಿಗೆ ಆರ್ಥಿಕ ಹೊರೆ ತಪ್ಪಿದೆ ಎಂದರು.
ಅನುದಾನ 22,000 ನಾವು ಕಟ್ಟಿದ್ದೇವೆ. ಕೇಂದ್ರ ಸರ್ಕಾರದಿಂದ ನಮಗೆ ಇದೊಂದು ಅನುದಾನ ಕೊಟ್ಟಿದ್ದಾರೆ ಕೃಷಿ ಇಲಾಖೆಯವರು. ನಮಗೆ ಇದರಿಂದ ಬಹಳ ಒಳ್ಳೆಯದಾಗಿದೆ. ನಮಗೆ ಅಷ್ಟು ಅಮೌಂಟ್ ಕಟ್ಟಿ ತಗೊಳಕ್ ಆಗೋದಿಲ್ಲ. ಆದ ಕಾರಣದಿಂದ ಅರ್ಧ ಅಮೌಂಟಿಗೆ ನಮಗೆ ಕೊಟ್ಟಿದ್ದಾರೆ.
ಸಹಾಯಕ ಕೃಷಿ ನಿರ್ದೇಶಕ ಮಧುಕರ್ ನಾಯಕ್, ಕೃಷಿಕರಿಗೆ ಉಳುಮೆ ಯಂತ್ರವನ್ನು ವಿತರಿಸಲಾಗಿದ್ದು ಸಕಾಲದಲ್ಲಿ ಕೃಷಿ ಪ್ರಕ್ರಿಯೆ ನಡೆಸಲು ಅನುಕೂಲ ಕಲ್ಪಿಸಲಾಗಿದೆ ಎಂದರು.
ಉಳುಮೆ ಮಾಡ್ತಾ ಕೃಷಿಯನ್ನು ಮಾಡ್ತಾ ಇರೋದ್ರಿಂದ ಇದು ಬಹಳಷ್ಟು ಜನ ರೈತರಿಗೆ ಅನುಕೂಲ ಆಗ್ತಾ ಇದೆ ಮತ್ತು ಟೈಮ್ಲಿ ಅವರಿಗೆ ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಲಿಕ್ಕೆ ಕೂಡ ಅನುಕೂಲ ಆಗ್ತಾ ಇದೆ. ತಮ್ಮ ಒಂದು ಕೃಷಿ ಚಟುವಟಿಕೆ ಆದಮೇಲೆ ಇತರೆ ರೈತರಿಗೆ ಬಾಡಿಗೆ ಕೊಡೋದ್ರ ಮುಖಾಂತರ ಕೂಡ ರೈತರು ಆದಾಯವನ್ನು ಗಳಿಸಿಕೊಳ್ಳಲಿಕ್ಕೆ ಬಹಳ ಒಂದು ಸಹಕಾರವಾದಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಆಗಿರ್ತದೆ.